ಮತ್ತೆ ನನಗೆ ಕೊಟ್ಟಿರ್ಬೋದು. ಅಪ್ಪ ಅಮ್ಮ ಬೇಡ, ನಾನು ನಿಮ್ಮನ್ನ ಹಾಗೆ ಮಾಡ್ತೇನೆ.
ನೀನ ತರ್ಬೇಕಿಲ್ಲ ಎಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಎಲ್ಲರಿಗೂ ಮೊದಲಿಗೆ ಬೆಳಗಿನ ಶುಭೋದಯ. ಇವತ್ತಿನ ವಿಡಿಯೋನ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅಷ್ಟಷ್ಟೇ ಇಂಪಾರ್ಟೆಂಟ್ ಅದ ನೋಡ್ರಿ, ತಿಳ್ಕೊಡ್ರಿ, ಕಮೆಂಟ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತಿನ ರೂಟೀನ. ಅತ್ತಿ ಮಾಮ ಊರಿಗೆ ಹೋಗ್ತಾ ಇದ್ದಾರೆ, ಅದ್ರ ಸಲುವಾಗಿ ಬುತ್ತಿಗಂತೇಳಿ ಜಾಸ್ತಿನೇ ಹಿಟ್ಟು ತೊಗೊಂಡು ಹಿಟ್ಟನ್ನ ಕಲಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಂದೆಲ್ಲ ನಾವು ಎಲ್ಲೇ ಇರಲಿ, ಊರಲ್ಲಿರಲಿ ಅಥವಾ ಪುಣಾದೊಳಗಿರಲಿ, ಬಾಂಬೆ ಒಳಗಿರಲಿ, ಮತ್ತೊಂದು ಊರಾಗಿರಲಿ, ಎಲ್ಲಿದ್ದರೂ ಕೂಡ ಊರಿಂದ ಊರಿಗೆ ಹೋಗೋ ಟೈಮ್ದಾಗ ಬುತ್ತಿ ಒಯ್ಯೋ ಪದ್ಧತಿ ಅದ ರೀ. ಅದರಲ್ಲಿ ಇತ್ತೀಚೆಗೆ ಎಲ್ಲರೂ ಮನೆಯೊಳಗೆ ಕಮ್ಮಿ ಆದರೂ ಕೂಡ ನಮ್ಮ ಮನೆಯೊಳಗಂತೂ ಈ ಪದ್ಧತಿ ಎಂದೂ ಮುಗ್ಗಂಗಿಲ್ಲ ಅನ್ಸುತ್ತೆ ರೀ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಜಾಗನೇ ಸುದ್ದಾದರೂ ನಮ್ಮ ಮನೆ ಈ ಪದ್ಧತಿ ಬಿಡಂಗಿಲ್ಲ, ಜಾಗನೇ ಚೇಂಜ್ ಆದರೂ ನಮ್ಮ ಮನೆ ಚೇಂಜ್ ಆಗಂಗಿಲ್ಲ ಅಂತ ಅನ್ಕೋಬೋದು ರೀ. ಯಾಕಂದ್ರೆ ನಮ್ಮ ಅತ್ತೆಗಳು ಅಷ್ಟು ಆ ಪದ್ಧತಿನ ಮುಂದುವರ್ಸ್ಕೊಂಡು ಹೋಗ್ತಾರೆ ಫ್ರೆಂಡ್ಸ. ನಾವು ಕೂಡ ಅದೇ ರೀತಿ ಮಾಡಬೇಕಾಗತ್ತೆ. ಊರಿಂದ ಊರಿಗೆ ಹೋಗಾಗ ಬೇ ಎಷ್ಟೇ ಹಣ್ಣುಗಳು ತೊಗೊಂಡು ಹೋಗಲಿ, ಸ್ವೀಟ್ ತೊಗೊಂಡು ಹೋಗಲಿ, ಏನೇ ತೊಗೊಂಡು ಹೋದರೂ ಕೂಡ ಮನೆಯಿಂದ ಬುತ್ತಿ ಒಯ್ದ ಹಾಗೆ ಆಗಂಗಿಲ್ಲ ಅಂಥೇಳಿ ನಮ್ಮ ಮನೆ ಹಿರಿಯರ ಪದ್ಧತಿ ರೀ ಫ್ರೆಂಡ್ಸ. ನಾವು ಕೂಡ ಅದನ್ನು ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನೋಡಿರಿ, ಬೆಳಗ್ಗೆ ಎಲ್ಲ ಅಡುಗೆ ಕೆಲಸನ ಮಾಡಿಕೊಂಡು ಅತ್ತಿ ಮಾಮ ಊರಿಗೆ ಕೂಡ ಹೋದರು. ಹಾಗೆ ಮಧ್ಯಾಹ್ನ ಒಂದು ಇದು ಪಾರ್ಸಲ್ ಬಂತ್ರಿ ಫ್ರೆಂಡ್ಸ. ತುಂಬಾ ಯೂಸ್ ಆಗ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ನ ಆನ್ಲೈನಿಂದ ಆರ್ಡ್ರ್ ಮಾಡ್ಕೊಂಡಿದ್ದು ತರಿಸಿದ್ದು ಕೂಡ ಉಂಟು. ಈ ಪ್ರಾಡಕ್ಟ್ ಲಿಂಕ್ ಬೇಕಿದ್ದರೆ ನೀವು ನಾಳಿನ ವಿಡಿಯೋ ನೋಡಿರಿ. ಇದು ಯಾವ್ದು, ಇದು ಇವತ್ತು ನಾನು ಓಪನ್ ಮಾಡೋಕ್ಕಾಗಲಿಲ್ಲ ರೀ ಫ್ರೆಂಡ್ಸ.
ಸದ್ಯ ಕಸ ಹೊಡಿತೀನಿ.
ಮಧ್ಯಾಹ್ನ ಫುಲ್ ಬ್ಯುಸಿ ಇದೆ, ಅದ್ರ ಸಲುವಾಗಿ ನನಗೆ ಓಪನ್
ಏ ಕಸ ಕುಡಿಲತ್ತಿ?
ಇವತ್ತ ದೀಪಾವಳಿ.
ಮಾಡ್ಕೊಳಕ್ಕಾಗಲಿಲ್ಲ. ಸಂಜೆ ಟೈಮಲ್ಲಿ ಮಾಡ್ಬೇಕಂತಂದ್ರೂ ಕೂಡ ಇರಲಿಲ್ಲ ರೀ ಫ್ರೆಂಡ್ಸ್.
ದೀಪಾವಳಿ ಅದ. ಹಾಂ, ಅಲ್ಲಿ ಒಯ್ದು ಚೆಲ್ದಿ.
ಅದಕ್ಕೆ ಇಬ್ಬರು ಮೂರು ಜನ ಹೆಲ್ಪ್
ಹ್ಞೂ, ಅಲ್ಲಿ ಒಯ್ದು ಚೆಲ್ದಿ.
ಪಂಕ್ತಿ ತಂದು
ಬೇಕಾಗುತ್ತೆ. ಅದ್ರ ಸಲುವಾಗಿ ಮಧ್ಯಾಹ್ನ ಓಪನ್
ಹಾಂ, ಈ ಪಣತಿ ತೊಗೊಂಬಂದು.
ನೋಡ್ರಿ,
ಮಾಡ್ಕೊಲಾರ ಸಲುವಾಗಿ ನಾಳೆ ವಿಡಿಯೋದೊಳಗೆ ಅದನ್ನು ಶೇರ್ ಮಾಡ್ಕೋತೀನಿ, ಖಂಡಿತವಾಗ್ಲೂ ನೋಡಿರಿ.
ಹಾಂ,
ಈಗ ನೋಡಿರಿ, ಸಂಜೆ ಟೈಮಲ್ಲಿ ನಮ್ಮ ಚಿನ್ನನ ಆಟ ಸ್ಟಾರ್ಟ್ ಆಗಿದೆ.
ಏನು ಮಾಡೋ ಪಣತಿ ತೊಗೊಂಡು?
ಹಚ್ತಿ.
ಹ್ಞೂ, ದೀಪಾವಳಿ ಏನಿದು?
ಹ್ಮ್
ನಮ್ಮ ಚಿನ್ನನ ಆಟ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಮಾಡ್ತಾನೆ. ದಿನ ಒಂದು ಕ್ರಿಯೇಟಿವ್ ಆಗಿ ಆಟನ ಸ್ಟಾರ್ಟ್ ಮಾಡ್ತಾನೆ. ಇವತ್ತು ಸಂಜೆ ಟೈಮಲ್ಲಿ ಕಸ ಹೊಡೆದು ಅದೆಲ್ಲ ಮಾಡಿ ಈಗ ದೀ ಹ್ಞೂ ಮೊನ್ನೆನೇ ಹೇಳು, ಮೊನ್ನೆನೇ ಹೇಳು.
ಆ, ನಾ ಹೇಳ್ತೇನೆ.
ಅದು ಕಡ್ಡಿ ಕೊರ್ದಿ. ಹಾಂ, ಹೇಳು ಮತ್ತೆ, ಬರೀ ಹುಷ್ ಹುಷ್ ಮಾಡಿದ್ರೆ. ಹ್ಞೂ, ಓಕೆನಾ? ಎಲ್ಲಿಡ್ತೀವಿ ಒಯ್ದವಕ್ಕ?
ಈಗ ನಮ್ಮ ಕಟ್ಟಿ ಮ್ಯಾಗ ಇಡ್ತೀನಿ.
ಅದು ಕಟ್ಟಿ ನಿಮ್ಮ ಮನೆ ಬಾಗಿಲು ಬಲ್ಲಿ ಕಟ್ಟಿ ಏನದು?
ಹ್ಮ್
ಎಲ್ಲಿದು? ಸಿರ್ಸಾಡ್ದಂದ ಏನು ಬಂದಾಳದಂದ?
ಹ್ಮ್ ಇವತ್ತ ನಾನು ಈಗ ಕೂಡ ಇಡತ್ತೀನಿ ಇಲ್ಲಿ.
ಹ್ಞೂ ಹ್ಞೂ ಏನು ಇಡ್ಲಾತಿ ಹೇಳು?
ಪಣಟಿಗಳಿಟ್ಟೆ.
ಹ್ಞೂ
ಈಗ ಅಕ್ಕಿ ಕಾಳು ತೊಂಬಟ್ಟ.
ಹ್ಞೂ
ಅಕ್ಕಿ ಕಾಳು ಇಲ್ಲಿಟ್ಟ.
ಹ್ಞೂ
ಇದೆಲ್ಲ ಜೋಡಿಸ್ಕಿಸಿಂದ ಅಲ್ಲಿಡಬೇಕು.
ಹ್ಞೂ ಹ್ಞೂ
ಆಮೇಲೆ ಅಕ್ಕಿ ಕಾಳು ಒಂದಿಸಿದೆ.
ಹ್ಞೂ ಆಯಿತು.
ಈಗ ನಾನು ಇದೊಂದಿಟ್ಟು ತಗೊಂಡು ಇವೆಲ್ಲ ಜೋಡಿಸ್ತೀನಿ.
ಹ್ಞೂ ಹ್ಞೂ
ಈಗೊಂಡಿಟ್ಟು ಜೋಡಿಸಿ ಇವು ಅಕ್ಕಿ ಕಾಳ ತಗೊಂಡು ಇದೊಂದು ಇಲ್ಲಿಟ್ಟು ಇದು ಅಕ್ಕಿ ಕಾಳ ಹಿಂಗಿರ್ತೀನಿ.
ಹ್ಞೂ ಆಯ್ತು, ಲಾಸ್ಟ್ ಎಂಡ್. ಹ್ಞೂ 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 ಹ್ಞೂ
ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಂದ ಆದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ ಹ್ಞೂ ಧನ್ಯವಾದಗಳು.
ಎಲ್ಲರಿಗೆ ಧನ್ಯವಾದಗಳು.
ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಿ, ಮತ್ತೆ ಲೈಕ್ ಮಾಡಂತ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ. ನನಗೆ ಬರಲ್ಲದನು.
ಯಾಕ?
ಧನ್ಯವಾದಗಳು ಎಲ್ಲರಿಗೂ. ಆಯ್ತು, ಬಾಯ್. ಓಕೆ, ಬಾಯ್. ನಮ್ಮ ದೀಪಾವಳಿ ಹೆಂಗದ?
ಹ್ಞೂ ಹೆಂಗೈತಿ?
ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು.
ಹ್ಞೂ
ಚಂದ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ ನಮ್ಮ ದೀಪಾವಳಿ ಹೆಂಗದ?
ಹ್ಞೂ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನಮ್ಮ ಓಕೆ ಬಾಯ್.
ಓಕೆ, ಬಾಯ್.
ನಮ್ಮ ಮಾಮಿ ಒಂದು ಅಡುಗೆ ಮಾಡ್ತಾಳ ನೋಡ್ರಿ.
ನಮ್ಮ ಮಾಮಿ ಒಂದು ಅಡಿಗೆ ಮಾಡ್ತಾನ ನೋಡಿ.
ಹಾಂ
ಎಲ್ಲರಿಗೂ ಧನ್ಯವಾದಗಳು.
ಹ್ಞೂ ಧನ್ಯವಾದಗಳು.
ಬಾಯ್, ಓಕೆ, ಬಾಯ್.
ನಮ್ಮ ಕ್ಯಾಮ್ರಾಮ್ಯಾನ್ ನೋಡ್ರಿ ಹೆಂಗೆ ಸೆಟ್ಕೊಂಡು ಕೂತಾನ್ರಿ ಫ್ರೆಂಡ್ಸ್.
ನಾಲಿಗೆ ಮ್ಯಾಲ ಹೋಗಿ ಕೆಸರು ತಗೊಂಡು ಒಟ್ಲ ಮಾಡಿ ಒಂದು ಕಡ್ಡಿ ಚುಚ್ಚಿ ಚುಚ್ಕಿಸಿಂದ ಅದ್ರ ಮ್ಯಾಗಲ್ಲಿ ಕೊಡ ತೊಗೊಂಡು ಹೋಗಿ ಸಣ್ಣದು ಅದ್ರ ಮ್ಯಾಗ ಇಟ್ಕಿಸಿಂದ ಏನಾರ ಹಾಕಿ ಹಾಕಿಸಿಂದ ಏನು ಮಾಡ್ತೀನಿ ಅಂದ್ರೆ ಅಲಸ್ ಮಾಡಿ ಹಾಕಿ
ಹ್ಞೂ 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 ಬಾ ಈಗ ವಿಡಿಯೋ ಮಾಡುವ.
ಮಾಡ್ತೀನಿ.
ಹ್ಞೂ ಈಗ ವಿಡಿಯೋ ಮಾಡುವ.
ಮ್ಯಾಲ ಹೋಗಿ
ನಮ್ಮ ಚಿನ್ನ ನೋಡ್ರಿ ವಿಡಿಯೋ ಮಾಡ್ಲಕ್ಕ.
ಆ ದೇವ್ರೇ ನೋಡತ್ತೀನಿ ಬಿಡು.
ಎಂತ ದೇವ್ರ ನೋಡ್ಲತ್ತಿ? ಈಗ ನೋಡ್ಲತ್ತಿ.
ಐಗಿದೆ ನೋಡತ್ತಿ.
ಬಾ.
ನೋಡಲಿ ತಳಗ್ ಹೋತಾಳ ನೋಡಕಿ.
ಏನು? ನನ್ನ ಕ್ಯಾಮ್ರಾಮ್ಯಾನ ನನ್ನ ಅಳಿಯ ನೋಡ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವನಿಗೆ ಅಷ್ಟು ಸರ್ಕಸ್ ಮಾಡಿ ಕರ್ಕೊಂಡು ಬಂದು ಕಿಚನ್ ಒಳಗೆ ನಿಂದಿರ್ಸ್ ಅವನ ಕೈಯಲ್ಲಿ ಮೊಬೈಲ್ ಕೊಟ್ಟು ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಒಂದು ಕ್ಯಾಪ್ಸಿಕಮ್ ರೈಸ್ನ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ ಅನ್ಬೋದು ರೀ ಫ್ರೆಂಡ್ಸ. ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ. ಈಗ ನಾನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದೀನಿ ಅನ್ನೋದನ್ನು ಕೂಡ ವೆರೈಟಿ ರೈಸ್ನೊಳಗೆ ಸಾಕಷ್ಟು ವೆರೈಟಿ ಮಾಡ್ಲಿಕ್ಕೆ ಬರ್ತದೆ. ನಾನು ಸಾಕಷ್ಟು ನಾ ಎಷ್ಟು ವೆರೈಟಿ ರೈಸ್ನ ಮಾಡ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಸೇರ್ ಮಾಡ್ಕೊಂಡಿನಿ ಅನಿಸುತ್ತೆ. ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ ಹಾಗೂ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಅಂದರೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಶೇಂಗಾನ ಅಂತೀವಿ, ಶೇಂಗಾನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು, ಈರುಳ್ಳಿ ಹಾಗೆ ಬಟಾಟೆ, ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ ರೀ ಫ್ರೆಂಡ್ಸ.
ನಾನೇ ವಿಡಿಯೋ ಮಾಡ್ಕೋತಾ ಇದ್ದೀನಿ, ಯಾಕಂದ್ರೆ ನಮ್ಮ ಚಿನ್ನುಗೆ ಮತ್ತು ಮೂಡ್ ಔಟ್ ಆಯ್ತು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವನು ಮೊಬೈಲ್ನ ಇಟ್ಬಿಟ್ಟು ಹೋಗ್ಬಿಟ್ಟ. ಅದ್ರ ಸಲುವಾಗಿ ಮ ನಾನೇ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದಿಷ್ಟು ಹಸಿ ಬಟಾಣಿನ ಕೂಡ ಸೇರಿಸ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇದನ್ನೆಲ್ಲ ಸಣ್ಣಗೆ ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಅದಕ್ಕೆ ನಾನು ಮೀಡಿಯಮ್ ಗಾತ್ರದ ಒಂದೆರಡು ಟೊಮಾಟೊ ಕೂಡ ಸೇರಿಸ್ಕೊಂಡೆ ರೀ ಫ್ರೆಂಡ್ಸ. ಇದಕ್ಕೆ ಯಾವುದೇ ರೀತಿ ಮಸಾಲೆ ನಾನು ಆ್ಯಡ್ ಮಾಡ್ಕೊಂಡಿಲ್ಲ, ಹಾಕ್ಕೊಂಡಿರೋದೇ ಒಂದೇ ಒಂದು ಮಸಾಲೆ, ಗರಂ ಮಸಾಲ. ಅದನ್ನು ಬಿಟ್ಟರೆ ಬೇಕಿದ್ರೆ ನೀವು ಧನಿಯಾ ಪುಡಿ, ಜೀರಿಗೆ ಪುಡಿ ಇದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು, ಅಥವಾ ಸ್ಪೈಸಸ್ನ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಅದನ್ನು ಯಾವುದು ನಾನು ಆ್ಯಡ್ ಮಾಡ್ಕೊಂಡಿಲ್ಲ ರೀ ಫ್ರೆಂಡ್ಸ. ಈಗ ನೋಡಿರಿ, ಒಂದು ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇದರಿಂದನೇ ತುಂಬಾ ಟೇಸ್ಟಾಗಿ ಬಂದಿತ್ತು ಇದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೆ ಅಂತೇಳಿ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣನ ಹಾಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಕಲರ್ ವೈಟ್ ಕಲರ್ ಆದರೂ ಕೂಡ ಪಲಾವ್ ಇನ್ನೂ ಮಸ್ತ್ ಕಾಣ್ತದೆ. ನಾನು ಒಂದು ಸ್ವಲ್ಪನೇ ಅರಿಶಿನ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಎರಡೇ ಗ್ಲಾಸ್ ಕೂಡ ಹಾಕೋಬೋದು, ಆದರೆ ಒಂದು ಸ್ವಲ್ಪ ಪಲಾವ್ ಮೆತ್ತಗಾಗಿದ್ರೇ ಟೇಸ್ಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ನಾನು ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಕ್ಲೋಸ್ ಮಾಡ್ಕೊಂಡು ಈಗ ಒಂದು ಮೂರಿಂದ ನಾಲ್ಕು ವಿಸಿಲ್ನ ಮಾಡಿಕೊಂಡ್ರೆ ಹೆಲ್ದಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಕ್ಯಾಪ್ಸಿಕಮ್ ಪಲಾವ್ ರೆಡಿ ಆಗುತ್ತೆ ರೀ ಫ್ರೆಂಡ್ಸ್. ದಾಲಿಪಟ್ಟಿ ರೆಸಿಪಿನ ಈಗ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡ್ಕೊಡ್ರಿ. ಇನ್ನೊಂದು ರೆಸಿಪಿ ಇವತ್ತಿನ ವಿಡಿಯೋದೊಳಗೆ ಎರಡು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಒಂದು ಬೌಲ್ನ ತೊಗೊಂಡು, ಅಂದರೆ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡು ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಸೇರಿಸು ಜರಡಿನ ಹಿಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅದೇ ಬೌಲಲ್ಲಿ ಸೇಮ್ ಅಳತೆಯಿಂದ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದು ತುಂಬಾ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ದಾಲಿಪಟ್ಟಿ ರೆಸಿಪಿ. ಹಾಗೆ ಅದೇ ಬೌಲಲ್ಲಿ ಇನ್ನೊಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡ ಸೇರಿಸ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಅದನ್ನು ಕೂಡ ಸೇಮ್ ಕ್ವಾಂಟಿಟಿಯಲ್ಲೇ ಸೇರಿಸ್ಕೊಂಡು ಅದನ್ನು ಕೂಡ ಜರಡಿ ಹಿಡ್ಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ ರೀ. ಬೇಕಿದ್ರೆ ನೀವು ರಾಗಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಕಡೆ ರಾಗಿ ಹಿಟ್ಟು ಇರಲಿಲ್ಲ, ಅದ್ರ ಸಲುವಾಗಿ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಮೇನ್ ಬೇಕಾಗಿರೋದು ಇದನ್ನು ಮಾತ್ರ ಮರಿಬೇಡಿ. ಇದು ಹಾಕಿ ಮಾಡೋದ್ರಿಂದ ಅಂತೂ ದಾಲಿಪಟ್ಟಿ ಇಷ್ಟು ಸೂಪರ್ ಆಗ್ತವೆ. ಆ ಶೇಂಗಾ ಬೀಜನ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಔಟ್ ಸೌಡ್ ಅಂತೀವಿ, ಅಡ್ಸಲ್ ಬಡ್ಸಲು ಅಂತೀವಿ, ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಫ್ರೆಂಡ್ಸ್ ಅದನ್ನು ಹಿಟ್ಟಿಗೆ ಕಲಸ್ಕೊತಾ ಇದ್ದೀನಿ. ನಾ ಹಾಕಿರೋದು ನಾಲ್ಕು ವೆರೈಟಿ ಹಿಟ್ಟು. ಅದಕ್ಕೆ ನೋಡಿರಿ ಒಂದಷ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಉಪ್ಪನ್ನ ಹಾಕಿ ಇಷ್ಟೆಲ್ಲ ಹಾಕ್ಕೊಂಡು ಪೇಸ್ಟ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ ಮೊದಲಿಗೆ.
ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ನ ಸೇರಿಸ್ಕೋಬೋದು. ಬೇಕಿದ್ರೆ ನೀವು ಕೆಂಪು ಖಾರ ಕೂಡ ಯೂಸ್ ಮಾಡಿದ್ರೆ ಓಕೆ ರೀ ಫ್ರೆಂಡ್ಸ್. ಅದಕ್ಕೆ ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ತಪ್ಪಲ ಹಾಗೆ ಒಂದು ಸ್ವಲ್ಪ ಗಡ್ಡಿ ಉಳ್ಳಾಗಡ್ಡಿ ಅಂತೀವಿ ಅಂದರೆ ಒಣ ಉಳ್ಳಾಗಡ್ಡಿದ್ದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಒಂದಿಷ್ಟು ಲಾಸ್ಟಲ್ಲಿ ಓಮ್ ಕಾಳು ಅಂದರೆ ಅಜ್ವಾನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನಾವು ಒಂದು ದೋಸೆದ ಹಿಟ್ಟಿನ ಹದಕ್ಕೆ ಯಾವ ರೀತಿ ದೋಸೆದ ಹಿಟ್ಟು ರೆಡಿ ಮಾಡ್ತೀವೋ ಅದೇ ರೀತಿ ದೋಸೆದ ಹಿಟ್ಟಿನ ಹದಕ್ಕೆ ಸೇರಿಸ್ಕೊಂಡ್ರಂತೂ ದಾಲಿಪಟ್ಟಿ ಸೂಪರ್ ಆಗ್ತಾವ್ರಿ ಫ್ರೆಂಡ್ಸ. ಈ ದಾಲಿಪಟ್ಟಿ ಮಾಡುವಾಗ ಮಾತ್ರ ನೀವು ಶೇಂಗಾ ಬೀಜ ಮಿಸ್ ಮಾಡಬೇಡ್ರಿ. ಶೇಂಗಾ ಬೀಜ ಮಿಸ್ ಮಾಡ್ಲಾರ್ದಂಗೆ ದಾಲಿಪಟ್ಟಿ ಮಾಡಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ಟೇಸ್ಟ್ ಯಾವ ರೀತಿ ಕೊಡ್ತಾವೆ ಅಂಥೇಳಿ. ಇದಕ್ಕೆ ನಾನು ಆ್ಯಡ್ ಮಾಡ್ಕೊಂಡಿರೋದು ಇವತ್ತು ಶೇಂಗಾ ಬೀಜ. ಹಾಗೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಈಗ ತವಾ ಕೂಡ ಬಿಸಿಯಾಗಿದೆ ರೀ, ಹಂಚು ಕೂಡ ಬಿಸಿಯಾಗಿದೆ. ಅದಕ್ಕೆ ನಾನು ನೀವು ಬೇಕಾದ ಸೈಜಿಗೆ ಹಾಕೋಬೋದು ರೀ ಫ್ರೆಂಡ್ಸ. ಇನ್ನೂ ಕೂಡ ಹಿಟ್ಟು ತೆಳುವಾದರೂ ಕೂಡ ಓಕೆ ರೀ, ಆದರೂ ಕೂಡ ನನಗೆ ಇಷ್ಟೇ ಇರಲಿ ಅನ್ನೋಕೊಂಡು ಇಷ್ಟ ಈ ರೀತಿ ದೋಸೆನ ಹಾಕೋತಾ ಇದ್ದೀನಿ ರೀ. ಆಗಲೇ ವಿಡಿಯೋ ನೋಡಿದ ಹಾಗೆ ಒಂದು ಆನ್ಲೈನಿಂದ ಪ್ರಾಡಕ್ಟ್ ತರಿಸ್ಕೊಂಡಿದ್ದು, ನಾಳೆ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ನೋಡಿರಿ, ಕೊನೆವರೆಗೂ ಸ್ಕಿಪ್ ಮಾಡಿದ್ರಿ ನಿಮಗೂ ಕೂಡ ಅದು ಪ್ರಾಡಕ್ಟ್ ಯೂಸ್ ಆಗುತ್ತೆ. ಪ್ರತಿಯೊಂದು ಮಿಡಲ್ ಕ್ಲಾಸ್ ಮನೆಯೊಳಗೆ ಇದು ಅವಶ್ಯಕತೆ ಜಾಸ್ತಿನೇ ಇದೆ ರೀ ಫ್ರೆಂಡ್ಸ್. ಅಂಥ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀವಿ ನಾವು ಕೂಡ, ಅದನ್ನು ನಿಮ್ಮ ಜೊತೆ ನಾಳೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ವಿಡಿಯೋವನ್ನು ನೋಡಿರಿ. ಹಾಗೆ ಈ ರೀತಿ ಎರಡೂ ಸೈಡು ದಾಲಿಪಟ್ಟಿನ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಓಕೆ ರೀ. ಈ ರೀತಿ ಭಾರಿ ಮಸ್ತ್ ಬಂದಿದ್ರು ಫ್ರೆಂಡ್ಸ್. ಅದರಲ್ಲಿ ರಾತ್ರಿ ಆಗಿರೋದ್ರಿಂದ, ಸಂಜೆ ಮಾಡ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಲೈಟಿಂದು ನಾ ಫೋಕಸ್ ಕಮ್ಮಿ ಇತ್ತು, ಹಾಗೆ ಸ್ವಲ್ಪ ಆ ವಿಡಿಯೋ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ ನಿಮ್ಗೆ ಅಂತ ನನಗೆ ಅನ್ನಿಸ್ಲಾಕತ್ತದ್ರಿ ಫ್ರೆಂಡ್ಸ್. ಆದರೆ ನಿಮಗೂ ಕೂಡ ಆ ರೀತಿ ಅಂದ್ಕೊಂಡಿರ್ಬೋದು, ಯಾಕೋ ವಿಡಿಯೋ ಸ್ವಲ್ಪ ಡಿಮ್ ಕಾಣಿಸ್ತಾ ಇದೆ ಅಂಥೇಳಿ. ಹಾಗೆ ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ನನ್ನ ಟಾಪಿಕ್ಕು ಜಗತ್ತಿನ ಜಗನೇ ಸುದ್ದಾದರೂ ನಮ್ಮನೆ ಸುದ್ದಾಗಂಗಿಲ್ಲ, ಅಂದ್ರೆ ನಮ್ಮನೆ ಚೇಂಜ್ ಆಗಂಗಿಲ್ಲ ಅನ್ನೋ ಒಂದು ಟಾಪಿಕ್ನ ಇವತ್ತು ಶೇರ್ ಮಾಡ್ಕೊಂಡಿರಿ ಫ್ರೆಂಡ್ಸ್. ಅದೇ ರೀತಿ ಡೈಲಿ ಒಂದೊಂದದ್ರ ಬಗ್ಗೆ ನನಗೆ ಗೊತ್ತಿರುವಂಥ ಒಂದು ಟಾಪಿಕ್ ಆಗಿರ್ಬೋದು, ರೆಸಿಪಿ ಆಗಿರ್ಬೋದು, ನಾ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ಯಾವುದೇ ರೀತಿ ವೇಸ್ಟು ಏನೂ ಇರಲಾರ್ದಂಥ ವಿಡಿಯೋಸು ಲಾ ಲಾಗ್ ಅಂತೂ ನಂದು ಆಗಿಲ್ಲ ರೀ ಫ್ರೆಂಡ್ಸ. ಆದಷ್ಟು ನಿಮ್ಮ ಕಮೆಂಟ್ಗಳಿರಲಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.